ನಮಸ್ಕಾರ ಕರ್ನಾಟಕ. ಏನ್ ಗುರು ಯಪ್ಪ, 7:30 8 ಗಂಟೆ ಆಗಂಗಿಲ್ಲ, ಈ ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ ಗುರು. ನಿನ್ನೆ ನೋಡಿದ್ರೆ 39 ಡಿಗ್ರಿ ಇದೆ ಗುರು ಬೆಂಗಳೂರಲ್ಲಿ. ಗುಲ್ಬರ್ಗಕ್ಕೂ ನಮಗೂ 2 ಡಿಗ್ರಿ ಡಿಫ್ರೆನ್ಸು. ಅಲ್ಲಿ 41 ಇದೆ, ನಮ್ಮದು 39 ಇದೆ. ಇನ್ನೊಂದು 2-3 ದಿವಸದಲ್ಲಿ 2ನೇ ತಾರೀಕು ನಂತರ ಇನ್ನೂ ಜಾಸ್ತಿ ಆಗುತ್ತೆ, 40 ದಾಟುತ್ತೆ ಅಂತ ಹೇಳಿದ್ದಾರೆ. ಈ ಥರ ಒಂದು ಸನ್ನಿವೇಶ, ಈ ಥರ ಒಂದು ಸಿಚುವೇಶನು ಇದೇ ಫಸ್ಟ್ ಟೈಮು ನನಗನ್ನಿಸ್ತಿರೋ ಪ್ರಕಾರ. ಆ ಥರ ಬಿಸಿಲಿದೆ ಗುರು, ಸಾಕಾಗೋಗ್ಬಿಟ್ಟು 2 ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೆಕೆ ಹೊಡಿತಿದೆ. ಮತ್ತು ಸ್ನೇಹಿತರೆ, ಏನಪ್ಪ ವಿಷಯ ಅಂದರೆ, drone prathap ಅವರು ನಿನ್ನೆ ಒಂದು ಶಾರ್ಟಲ್ಲಿ ಒಂದು ವಿಡಿಯೋ ಮಾಡಿದ್ದಾರೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಪಾರ್ಟ್ 1 ಅಂತ ಹಾಕಿದ್ದಾರೆ. ಅದೇನು ಅಂತ ಫುಲ್ ವಿಡಿಯೋ ಅದರಲ್ಲೂ ಎಲ್ಲ ಬರೀ 1 ನಿಮಿಷದ ಆ ಒಂದು ವಿಡಿಯೋ ಆಗಿದೆ. ಫುಲ್ ಎಕ್ಸ್ಪೆರಿಮೆಂಟ್ ವಿಡಿಯೋನ ಮೋಸ್ಟ್ಲಿ ನಾಳೆ ನಾಡಿದ್ರಲ್ಲಿ ಅಪ್ಲೋಡ್ ಮಾಡ್ತಾರೆ ಅನಿಸುತ್ತೆ. ಒಟ್ಟಿನಲ್ಲಿ ಏನೋ ಒಂದು ಕುತೂಹಲಕಾರಿ ವಿಷಯನ ನೈಟ್ ಟೈಮಲ್ಲಿ, ಮಿಡ್ ನೈಟಲ್ಲಿ ಅದನ್ನು ಮಾಡ್ತಿದ್ದಾರೆ. ಅದನ್ನು ನೋಡಿ ನನಗೆ ಖುಷಿ ಆಯಿತು. ಏನು ಅಂತ ನನಗೂ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಒಂದು ಎಕ್ಸ್ಪೆರಿಮೆಂಟು ಒಂದು ಸಕ್ಸಸ್ ಆಗಲಿ, ಮತ್ತು ಏನು ಮಾಡೋಕ್ಕೆ ಹೊರಟಿದ್ದಾರೋ ಒಳ್ಳೇದಾಗಲಿ. ಈ ಒಂದು ಫುಲ್ ವಿಡಿಯೋನ ನಾಳೆ ನಾಡಿದಷ್ಟರಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೆ. ಮತ್ತು ಸ್ನೇಹಿತರೆ, ಈ ಒಂದು ಸೆಕೆ ಬಗ್ಗೆ ನಿಮ್ಗೇನು ಅನ್ನಿಸ್ತಿದೆ? ಬೆಂಗಳೂರಲ್ಲಿ ಇರೋಕೆ ಆಗ್ತಾ ಇಲ್ಲ ಗುರು, ಆ ರೇಂಜಲ್ಲಿ ಸೆಕೆ ಆಗ್ತಿದೆ. ಮತ್ತು ಈ ಎಕ್ಸ್ಪೆರಿಮೆಂಟು drone prathap ಅವ್ರು ಏನು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಹಾಗೆ ಸ್ನೇಹಿತರೆ, ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.